ಸಮಸ್ತ ಪವರ್ ಟಿವಿ ವೀಕ್ಷಕ ಬಾಂಧವರಿಗೆಲ್ಲ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಇದೇ ಆಷಾಢ ಮಾಸದ ಗುಪ್ತ ನವರಾತ್ರಿಯಂದು ಕಾಲಜ್ಞಾನದ ಆಧಾರದಿಂದ ಮತ್ತು ಕೆಲವೊಂದು ಗ್ರಹಗತಿಗಳ ಚಲನವಲನದಿಂದ ಈ ಪಿಶಾಚ ಯೋಗ ನಡೀತಾ ಇರೋದ್ರಿಂದ ಇದೇ ಬರುವ ಗುರುಪೌರ್ಣಿಮೆಯಿಂದ ಜುಲೈ ಮುಗಿಯುವವರೆಗೂ ಸಹ, ಅಂದರೆ ಆಗಸ್ಟಿನ ಪ್ರಾರಂಭ ಆಗುವವರೆಗೂ ಸಹಿತನು ಅನೇಕ ಅಹಿತಕರ ಘಟನೆಗಳು ಸಹ ನಡೆಯುವಂತಹ ಸೂಚನೆಗಳು, ಕೋಮು ಗಲಭೆಗಳು ಮತ್ತು ಹಿಂಸಾಚಾರಗಳು, ಯುದ್ಧ ಭೀತಿಗಳು ಮತ್ತು ಅನೇಕ ರೀತಿಯಿಂದ ಪ್ರಾಣಹಾನಿಗಳು ಉಂಟಾಗುವಂತಹ, ಕೋಮು ಘರ್ಷೆಗಳು ಉಂಟಾಗುವಂತಹ ಸ್ಥಿತಿಗಳು ಇದೇ ಶುಕ್ರವಾರದಿಂದ, ಅಂದರೆ 4ನೇ ತಾರೀಕು ಜುಲೈ ಇಂದನೇ ಪ್ರಾರಂಭ ಆಗುವುದರಿಂದ ಅನೇಕರು ಎಚ್ಚರಿಕೆಯನ್ನು ವಹಿಸಬೇಕು. ಆದಷ್ಟು ರಕ್ಷಣಾ ಇಲಾಖೆಯವರು ಸಹ ಎಚ್ಚರಿಕೆಯನ್ನು ವಹಿಸಿ, ಇದರಿಂದ ಮುಂಬರುವ ಅಪಾಯಗಳಿಂದ ನಾವು ಪಾರಾಗಬಹುದು. ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಮತ್ತು ಅನೇಕ ದಕ್ಷಿಣ ಕನ್ನಡ ಇರಲಿ, ಉಡುಪಿ ಇರಲಿ ಮತ್ತು ಅನೇಕ ಕೇರಳ, ತಮಿಳುನಾಡಿನ ಕಡೆ ಇರ್ಬೋದು ಮತ್ತು ಉತ್ತರ ಪ್ರದೇಶದ ಕಡೆ ಅನೇಕರು ಸಹ ಜಾಗರೂಕತೆಯನ್ನು ವಹಿಸುವುದರಿಂದ, ರಕ್ಷಣಾ ಇಲಾಖೆಯವರು ಹೆಚ್ಚಾಗಿ ಗಮನ ವಹಿಸುವುದರಿಂದ ಮುಂಬರುವ ಅಪಾಯಗಳಿಂದ ಖಂಡಿತ ನೀವು ಆ ಅಪಾಯವನ್ನು ತಪ್ಪಿಸಬಹುದಾಗಿದೆ. ಆದ್ದರಿಂದ ಇಂದಿನಿಂದಲೇ ನೀವು ಜಾಗರೂಕತೆಯನ್ನು ವಹಿಸಿ. ಇನ್ನು ಆತ್ಮೀಯ ವೀಕ್ಷಕರಿಗೆಲ್ಲ ತಿಳಿಸುತ್ತಾ, ಬಹಳ ದಿನಗಳ ಹಿಂದೆ ನಾವುಗಳು ತಿಳಿಸಿದ್ವಿ, ಕದಿಂದ ಮತ್ತು ಸಿಯಿಂದ ಪ್ರಾರಂಭ ಆಗುವ ಅನೇಕ ಕಂಪನಿಗಳಿರಲಿ ಮತ್ತು ಫ್ಯಾಕ್ಟ್ರಿಗಳಿರಲಿ ಮತ್ತು ಟ್ರೇಡಿಂಗ್ ಮಾಡುವಂತಹ ಅನೇಕ ಬಿಸ್ನೆಸ್ ಫರ್ಮ್ಸು, ಬ್ಯಾಂಕ್ಗಳು, ಅನೇಕ ಹೀಗೆ ಹಣಕಾಸಿನ ಸಂಘಗಳಿರಲಿ, ಅನೇಕ ಬ್ಯಾಂಕ್ಗಳು ಸಹ ಎಚ್ಚರಿಕೆಯನ್ನು ವಹಿಸಬೇಕು ಅಂತಂದು ತಿಳಿಸಿದ್ವಿ. ಅದರಂತೆಯೇ ಮೊನ್ನೆ ನೋಡಿ ಮಾಧ್ಯಮದಲ್ಲಿ ತುಂಬ ವಿಷಾದ ಉಂಟಾಯಿತು. ಹೈದರಾಬಾದಿನ ತೆಲಂಗಾಣದಲ್ಲಿ ಸಿಗಾಚಿ ಅನ್ನೋ ಕೆಮಿಕಲ್ ಫ್ಯಾಕ್ಟ್ರಿನಲ್ಲಿ ಬಹುದೊಡ್ಡ ದುರಂತ ಉಂಟಾಗಿ ಸುಮಾರು 44 ಜನಗಳು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅನ್ನೋದನ್ನ ನೋಡಿ ಕಾಲಜ್ಞಾನದಲ್ಲಿ ಮುಂಬರುವ ಅಪಾಯಗಳನ್ನು ಸೂಚನೆಯನ್ನು ಮಾಡಿ ಎಚ್ಚರವನ್ನು ಇರೋದಕ್ಕೋಸ್ಕರನೇ ಮುಂಚಿತವಾಗಿ ನಿಮ್ಮೆಲ್ಲರಿಗೂ ಸಹ ತಿಳಿಸ್ತಾ ಬರ್ತಾ ಇದ್ದೀವಿ. ಆದಷ್ಟು ನಾವು ಎಚ್ಚರಿಕೆಯನ್ನು ವಹಿಸೋದ್ರಿಂದ ಆ ಬರುವ ಅಪಾಯಗಳಿಂದ ನಾವುಗಳು ಪಾರಾಗಬಹುದು. ನೋಡಿ, ಆ 44 ಜನರ ಪ್ರಾಣಕ್ಕೆ ಎಷ್ಟು ಅತಮೂಲ್ಯವಾದದ್ದು, ಆ ಜೀವಿಗಳ ಎಷ್ಟು ಕುಟುಂಬ ಅವರನ್ನು ಆಶ್ರಯಿಸಿರುತ್ತೆ, ಆ ಕುಟುಂಬಕ್ಕೆ ಎಷ್ಟು ಜನ ಆಶ್ರಯವನ್ನು ಬಯಸಿರ್ತಾರೆ ಆ ವ್ಯಕ್ತಿಯಿಂದ.
ಇಂದಿನ ಕಾಲದಲ್ಲಿ ಕಾಲಜ್ಞಾನ ಅನ್ನೋದು ತುಂಬ ರಾಜರು ಸಹ ಪರಿಪಾಲನೆಯನ್ನು ಮಾಡ್ತಾ ಇದ್ರು. ಆದ್ದರಿಂದ ನಮ್ಮದು ಒಂದೇ ಒಂದು ಆಶೆ, ಮತ್ತೆ ನಮ್ಮ ಸನಾತನ ಪರಂಪರೆ ಉತ್ತುಂಗಕ್ಕೇರಬೇಕು. ಈ ಎಲ್ಲ ಶಾಸ್ತ್ರಗಳಿಗೂ ಸಹ ರಾಜಮನ್ನಣೆ ದೊರೆಯುವಂತಹ ಕಾಲ ಬರಲಿ ಅಂತಂದೇಳಿ ನಾವುಗಳು ಸಹ ಆ ತಾಯಿ ಜಗನ್ಮಾತೆ ಭಗವತಿಯನ್ನ, ಇಷ್ಟಕಾಮೇಶ್ವರಿಯನ್ನ ಪ್ರಾರ್ಥನೆಯನ್ನ ಸಹ ಮಾಡ್ತಾ ಇದ್ದೀವಿ. ಆದಷ್ಟೂ ಸಹ ಪ್ರತಿಯೊಬ್ಬ ಪಾಲಕರು ಸಹ ನಿಮ್ಮ ನಿಮ್ಮ ಮಕ್ಕಳಿಗೆ ಆದಷ್ಟು ಉತ್ತಮವಾದ ಸಂಸ್ಕಾರ ಸಂಸ್ಕೃತಿಯ ಜೊತೆಯಲ್ಲಿ ಉತ್ತಮವಾದ ಶಿಕ್ಷಣವನ್ನು ನೀಡ್ತಾ ಬನ್ನಿ. ಏಕೆಂದರೆ ನಾವು ಈಗ ನೀಡ್ತಾ ಇರೋ ಶಿಕ್ಷಣ ಮಕ್ಕಳ ಅಭಿವೃದ್ಧಿಗೆ ಸಾಕಾಗ್ತಾ ಇಲ್ಲ ಅಂತಂದು ಕಾಲಜ್ಞಾನದಲ್ಲಿ ತಿಳಿಸ್ತಾ ಇದೆ. ವೀಕ್ಷಕರೇ, ಪಾಲಕರೇ, ಪೋಷಕರೇ, ಪ್ರತಿಯೊಬ್ಬರೂ ಸಹ ನೀವುಗಳು ತಿಳಿದುಕೊಂಡಿರ್ಬೋದು. ಯಾಕಂದರೆ ಈಗ ಎಷ್ಟೋ ಜನ PhD ಮುಗಿಸಿರ್ತಾರೆ, BE ಆಗಿದೆ, ಆದ್ರೂ ಸಹ ಕೆಲಸಗಳು ದೊರೀತಾ ಇಲ್ಲ. ಯೋಚನೆಯನ್ನ ಮಾಡಿದಿರಾ? ನೋಡಿ ಎಲ್ಲಿಗೆ ಬಂದಿದೆ ನಮ್ಮ ಅಧ್ಯಯನದ ಪರಿಸ್ಥಿತಿ. ಲಕ್ಷಾಂತರ ರೂಪಾಯಿ, ಕೋಟಿಗಟ್ಟಲೆ ಖರ್ಚನ್ನು ಮಾಡಿ ಮಕ್ಕಳಿಗೆ ನೀವುಗಳು ಖುಷಿಯಿಂದ ವಿದ್ಯೆಯನ್ನು ಕೊಡಿಸಿರ್ತೀರ. ಆದರೆ ಆ ವಿದ್ಯೆಗೆ ತಕ್ಕ ಹಾಗೆ ಆ ಮಕ್ಕಳಿಗೆ ಉದ್ಯೋಗ ಸಿಗದಾಗ ಆ ಮಕ್ಕಳಿನಲ್ಲಿ ಮಾನಸಿಕ ಖಿನ್ನತೆಗಳು ಉಂಟಾಗ್ತಾ ಹೋಗ್ತವೆ. ಯಾಕಂದರೆ ಅವರೂ ಸಹ ಹಗಲು ರಾತ್ರಿ ಪರಿಶ್ರಮವನ್ನು ಪಟ್ಟು ವಿದ್ಯೆಯಲ್ಲಿ, ಓದಿನಲ್ಲಿ ಆಸಕ್ತಿಯನ್ನು ಪಡೆದು ಅಷ್ಟೂ ಮಾಡಿದ್ರೂ ಸಹ ಅವರಿಗೆ ಉದ್ಯಮಗಳು ಸಹ, ಉದ್ಯೋಗಗಳು ಸರಿಯಾಗಿ ಅವರನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಕಾಲಜ್ಞಾನದಲ್ಲಿ ಹೊರತು ತಿಳಿಸ್ತಾ ಇರೋದು, ಆ ಶಿಕ್ಷಣದ ಜೊತೆಯಲ್ಲಿ ನಾವು ಸನಾತನ ಪರಂಪರೆಯ ಶಿಕ್ಷಣವನ್ನು ಸಹ ನಾವು ನೀಡಬೇಕು ಅಂತಂದು ನಿಮ್ಮೆಲ್ಲರಿಗೂ ಸಹ ತಿಳಿಸ್ತಾ ಇದ್ದೀವಿ. ಆದ್ದರಿಂದ ಪ್ರತಿಯೊಬ್ಬ ಪಾಲಕರು ಸಹ ಶಿಕ್ಷಣವನ್ನು ನೀಡ್ತಾ ಬನ್ನಿ. ಮತ್ತು ಕ ಮತ್ತು ಸಿದಿಂದ ತಿಳಿಸಿದ ಹಾಗೆ ಅನೇಕ ಬ್ಯಾಂಕಿನ ವ್ಯವಹಾರಗಳಲ್ಲಿ ಮತ್ತೆ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ, ಕೆಲವೊಂದು ಕರ್ನಾಟಕ ಬ್ಯಾಂಕಿನ ಷೇರುಗಳಲ್ಲಿ ಕುಸಿತ ಉಂಟಾಯಿತು, ಅದು ತಾತ್ಕಾಲಿಕ ಉಂಟಾಗಿದೆ. ಆಗಲಿ, ಯಾಕಂದರೆ ಕಾಲಜ್ಞಾನದ ಪ್ರಕಾರ ಆ ಹೆಸರುಗಳ ಮೇಲೆ ಕೆಲವೊಂದು ಬಾರಿ ಹಿನ್ನಡೆಗಳು ಆ ಗೋಚಾರ ಫಲದಿಂದ ಆ ಫಲಗಳು ಕಾಣಿಸಿರುತ್ತೆ. ಆದ್ದರಿಂದ ಅವರೂ ಸಹ ಎಚ್ಚರಿಕೆಯನ್ನು ವಹಿಸಬೇಕು, ತಮ್ಮ ಗ್ರಾಹಕರ ಮೇಲೆ ರಕ್ಷಣೆಯನ್ನು ಉಂಟು ಮಾಡ್ತಾ ಹೋಗಬೇಕು. ಏಕೆಂದರೆ ಪ್ರತಿಯೊಬ್ಬ ಗ್ರಾಹಕರು ಸಹ ನಿಮ್ಮ ಬ್ಯಾಂಕನ್ನು ಸಹ ಅವಲಂಬಿಸಿರ್ತಾರೆ ಅನ್ನೋದನ್ನ ಮರೆಯದಿರಿ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ಬ್ಯಾಂಕಿನ ಆಡಳಿತ ಮಂಡಳಿ ಗ್ರಾಹಕರ ಹಿತರಕ್ಷಣೆಗೆ ಮುಂದಾಗಲಿ ಅಂತಂದು ನಾವುಗಳು ಸಹ ಕೇಳ್ಕೊಂತ ಆ ತಾಯಿ ಭಗವತಿ ಸಮಸ್ತರಿಗೂ ಸಹ ಸಕಲ ಸನ್ಮಂಗಳವನ್ನು ದಯಪಾಲಿಸಲಿ ಅಂತಂದು ಶುಭಾಶೀರ್ವಾದವನ್ನು ನೀಡ್ತಾ ಇದ್ದೀವಿ. ಓಂ ನಮಃ ಶಿವಾಯ.